ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಹೇಂದ್ರ ಸುಪ್ರೋನಾ?
Mahindra Supro 2000 Supro mini ಅಂತ ಬರುತ್ತೆ.
ಹಾಂ ಹಾಂ ಹಾಂ
21 ಮ್ಯಾನುಫ್ಯಾಕ್ಚರ್, 22 registration, single owner.
Single owner.
ಗಾಡಿ ಕ್ಲಾಸ್ ಆಗಿದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಲೋನು ಇದೆ, ಕ್ಲೋಸ್ ಮಾಡ್ಕೊಡ್ತಾರೆ.
ಫೋರ್ ಗೇರ್ ಗಾಡಿನ ಇದು?
ಫೈವ್ ಗೇರ್ ಬರುತ್ತೆ.
ಫೈವ್ ಗೇರ್ ಬರ್ತದೆ.
BS6 ಬರುತ್ತೆ, ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಲ್ಲ ಅಣ್ಣ ಗಾಡಿ?
ಡಾಕ್ಯುಮೆಂಟ್ ಇದೆ, ಅದರಲ್ಲಿ ರನ್ನಿಂಗ್ ಇದೆ. ಇಲ್ಲ ಅಂತ ಹೇಳಿದ್ರೆ ಫ್ರೆಶ್ ಮಾಡ್ಕೊಡ್ತಾರೆ ಅವರು.
ಪ್ರೆಸ್ ಮಾಡಿಸ್ಕೊಡ್ತೀರಾ? ಎಲ್ಲ ಚೆನ್ನಾಗಿದೆ ಸರ್ ಹಿಂದ್ಗಡೆ?
ಚೆನ್ನಾಗಿದೆ ಸರ್, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಕಂಪ್ನಿ ಪೆಟ್ರೋಲ್ ಇದೆಯಾ?
ಹೌದೌದು ಹೌದು.
ಈ ಗಾಡಿಗೆ ಎಷ್ಟು ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಾಗ್ಸಿಲ್ಲ ಒಳಗಡೆ?
ಸರ್, ಅದು ಅಷ್ಟೊಂದು ಅಬ್ಸರ್ವ್ ಮಾಡಕ್ ಹೋಗಿಲ್ಲ ನಾನು.
ಹಾಂ ಹಾಂ
ಗಾಡಿ ಮಾತ್ರ ಅದು ಇಲ್ಲಿ ನಮ್ಮೂರಿಂದ ಬಂದಿತ್ತು, ನಮ್ಮೂರಿಂದ ಗಾಡಿ ಅದು.
ಹಾಂ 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 ಹೌದಾ?
ನನ್ನ ನೇಟಿವ್ ಪ್ಲೇಸ್ ಇಂದ. ಅವ್ರು ಹಾಕಿ, ಹಾ, ಗಾಡಿ ಅದು ಅಲ್ಲಿ ಒಬ್ರು ನನಗೆ ನನ್ನ ಸ್ನೇಹಿತರು ಒಬ್ರು ಇದ್ದಾರೆ ಮೆಕ್ಯಾನಿಕ್, ಅವ್ರು ಹಾಕಿದ್ರು.
ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಸರ್, ಲೊಕೇಶನ್ ಬಂದ್ಬಿಟ್ಟು ಇದು ಶೃಂಗೇರಿ.
ಶೃಂಗೇರಿ.
ಹಾ, ಲೈಟ್ಸ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಸರ್ ರೇಟ್ ಈ ಗಾಡಿಗೆ?
ಸರ್, ರೇಟ್ ಬಂದ್ಬಿಟ್ಟು ಅವರು 4 ಲ್ಯಾಕ್ಸ್ ಹೇಳ್ತಾರೆ.
4 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಈ ಗಾಡಿ ಲೋನ್ ಆಪ್ಷನ್ ಐತೆ ಗಾಡಿಗೆ?
ಸರ್, 4 ಲ್ಯಾಕ್ಸ್ ಫೈನಲ್ ಅಂತ ಹೇಳಿದ್ರು. ಲೋನ್ ಆಪ್ಷನ್ ಬೇಕಾದ್ರೆ ಮಾಡಿಸ್ಕೊಡೋಣ ಸರ್.
ಲೋನ್ ಆಪ್ಷನ್ ಐತೆ. 4 ಲ್ಯಾಕ್ಸ್ ಫೈನಲ್ ಮಾಡಿಸ್ಕೊಡ್ತೀರಾ ಇದು?
ಹೌದು ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
Okay sir.
Thank you.